ಹಲೋ ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಾ Chanchal Media. ಇವತ್ತಿನ ವಿಡಿಯೋದಲ್ಲಿ UMANG App ಉಪಯೋಗಿಸಿ PF ಬ್ಯಾಲೆನ್ಸ್ ಅನ್ನು ಹೇಗೆ ಚೆಕ್ ಮಾಡಬಹುದು ಎಂದು ತಿಳಿದುಕೊಳ್ಳೋಣ. ನೀವಿನ್ನೂ Chanchal Media ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದು ನಮ್ಮ ಕೊನೆಯ ಭೇಟಿಯಾಗದಿರಲು ದಯವಿಟ್ಟು ನಮ್ಮ Chanchal Media ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. UMANG App ಭಾರತದಲ್ಲಿ ದೊರಕುವ ಪ್ರಜೆಗಳಿಗೆ ದೊರಕುವ ಎಲ್ಲ ಸರ್ಕಾರಿ ಸೇವೆಗಳನ್ನು ಒಂದೇ ಜಾಗದಲ್ಲಿ ನೀಡುವ ಬೃಹತ್ತಾದ ಒಂದು ಯೋಜನೆಯ ಪ್ಲಾಟ್ಫಾರ್ಮ್ ಅಥವಾ ಭಾಗವಾಗಿದೆ UMANG App. UMANG ಆ್ಯಪ್ನಲ್ಲಿ Aadhaar card, ration card, birth certificate, death certificate, S L C certificate ಮುಂತಾದ ಎಜುಕೇಷನಲ್ ಸರ್ಟಿಫಿಕೇಟ್ ಹಾಗೂ ಇನ್ನಿತರ ಸರ್ಕಾರದಿಂದ ದೊರೆಯುವ ಎಲ್ಲ ಸೇವೆಗಳನ್ನು ನೀವು ಪಡೆಯಬಹುದಾಗಿದೆ. ಸರ್ಕಾರಿ ಸೇ ಸಂಸ್ಥೆಗಳ ಪೈಕಿ ಉಳಿತಾಯ ಮತ್ತು ಪಿಂಚಣಿಯ ಯೋಜನೆಯಾಗಿರುವ ಇ ಪಿ ಎಫ್ ಒ ಸಂಸ್ಥೆಯ ಪಿ ಎಫ್ ಸೇವೆಗಳನ್ನು ನೀವು UMANG App ನಲ್ಲಿ ಪಡೆಯಬಹುದು. PF ಬ್ಯಾಲೆನ್ಸ್ ಅನ್ನು ಬಹಳ ಸುಲಭದಲ್ಲಿ ಯು ಎ ಎನ್ ನಂಬರ್ ನೀಡುವ ಮೂಲಕ ನೀವು UMANG App ನಲ್ಲಿ ಪಡೆಯಬಹುದು. UMANG App ನಲ್ಲಿ ನೀವು PF ಬ್ಯಾಲೆನ್ಸ್ ಅನ್ನು ಪರಿಶೀಲಿಸಲು ಮೊದಲನೇದಾಗಿ ಯು ಎ ಎನ್ ನಂಬರ್ ಗೊತ್ತಿರಬೇಕು. ಎರಡನೆಯದಾಗಿ ಯು ಎ ಎನ್ ನಂಬರ್ನೊಂದಿಗೆ ರಿಜಿಸ್ಟರ್ಡ್ ಆಗಿರುವಂತಹ ಮೊಬೈಲ್ ನಂಬರ್ ಗೊತ್ತಿರಬೇಕು. ಯು ಎ ಎನ್ ನಂಬರ್ ಅಂದರೆ ಹನ್ನೆರಡು ಅಂಕೆಯ ಆಧಾರ್ ಕಾರ್ಡ್ನಂತಿರುವ ಒಂದು ನಂಬರ್. ಇದನ್ನು ಎಂಪ್ಲಾಯರ್ ಅಥವಾ ಎಚ್ ಆರ್ ಡಿಪಾರ್ಟ್ಮೆಂಟ್ನಿಂದ ಕೇಳಿ ಪಡೆಯಬಹುದು. ಇದು ಇ ಪಿ ಎಫ್ ಒ ಸಂಸ್ಥೆಯು ನೀಡಿರುತ್ತದೆ. ಇದನ್ನು ನೀವು ಪಿ ಎಫ್ ಸಂಸ್ಥೆಯ ಪೋರ್ಟಲ್ನಲ್ಲಿ ಹಾಗೂ UMANG App ಮುಂತಾದ ಪ್ಲಾಟ್ಫಾರ್ಮ್ಗಳಲ್ಲಿ ನೀವು ಪಡೆಯಬಹುದಾಗಿದೆ. ಹೇಗೆ ಫೈಂಡ್ ಔಟ್ ಮಾಡೋದು, ಯು ಎ ಎನ್ ನಂಬರನ್ನು ಹೇಗೆ ಫೈ ಫೈಂಡ್ ಔಟ್ ಮಾಡಬಹುದು ಅಂತ ನಾವು ಮೊದಲನೇದಾಗಿ ವಿಡಿಯೋ ಮಾಡಿದ್ದೇವೆ. ನಿಮಗೆ ಆ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿ, ನಾವು ನಿಮಗೆ ಲಿಂಕ್ ಕಳುಹಿಸಿಕೊಡ್ತೀವಿ. ಯು ಎ ಎನ್ ನಂಬರ್ ಗೊತ್ತಿರಬೇಕು. ಇ ಪಿ ಎಫ್ ಒ ಪೋರ್ಟಲ್ನಲ್ಲಿ ನಾವು PF ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡುವ ಸಂದರ್ಭದಲ್ಲಿ ಯು ಎ ಎನ್ ನಂಬರ್ನ ಪಾಸ್ವರ್ಡ್ ಗೊತ್ತಿರಬೇಕಾಗಿರುತ್ತೆ. ಆದರೆ you UMANG ಆ್ಯಪ್ನಲ್ಲಿ ನೀವು PF ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡುವಾಗ ಯು ಎ ಎನ್ ನಂಬರ್ನ ಪಾಸ್ವರ್ಡ್ ಅಗತ್ಯವಿರುವುದಿಲ್ಲ. ಯು ಎ ಎನ್ ನಂಬರ್ ಮತ್ತು U I N number submit ಮಾಡಿದ ಸಂದರ್ಭದಲ್ಲಿ ಒ ಟಿ ಪಿಯನ್ನು ಸ್ವೀಕರಿಸಲು ನಿಮ್ಮ ಮೊಬೈಲನ್ನು ನೀವು ಹತ್ತಿರದಲ್ಲಿಟ್ಟುಕೊಳ್ಳಬೇಕು. ಮೊಬೈಲ್ನಲ್ಲಿ ಯು ಐ ಎನ್ ನಂಬರ್ನೊಂದಿಗೆ ರಿಜಿಸ್ಟರ್ಡ್ ಆಗಿರುವಂತಹ ಮೊಬೈಲ್ ನಂಬರ್ ಇರಬೇಕು. UMANG App ಅಂದ್ರೆ ಅದೊಂದು ಗೌರ್ಮೆಂಟ್ ಆ್ಯಪ್. ಇದು ಡಿಜಿ ಲಾಕರ್ನಂತೆಯೂ ಕೆಲಸ ಮಾಡುತ್ತೆ.
UMANG App ಅನ್ನು ನೀವು ಪ್ಲೇಸ್ಟೋರ್ನಲ್ಲಿ ಪಡೆಯಬಹುದು. ನೀವಿನ್ನೂ UMANG App ಅನ್ನು ಡೌನ್ಲೋಡ್ ಮಾಡಿಲ್ಲ ಅಂದರೆ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು UMANG App ಅನ್ನು ಡೌನ್ಲೋಡ್ ಮಾಡಬೇಕು. ಅದಕ್ಕಾಗಿ ನೀವು ಪ್ಲೇಸ್ಟೋರ್ ಓಪನ್ ಮಾಡಿ. ಸ್ಕ್ರೀನ್ ಇಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಾ ಇದೆ. ಪ್ಲೇಸ್ಟೋರ್ ಓಪನ್ ಮಾಡಿ. ಪ್ಲೇಸ್ಟೋರ್ ಓಪನ್ ಮಾಡಿದ ನಂತರ ಮೇಲೆ ಸರ್ಚ್ ಬಾರಲ್ಲಿ UMANG ಅಂತ ಟೈಪ್ ಮಾಡಿ. U M A N G, okay, Umang ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನಿಮಗೆ UMANG App ನ ಆ್ಯಪನ್ನು ನೋಡಬಹುದು. ಅಲ್ಲಿ ಇನ್ಸ್ಟಾಲ್ ಅಂತ ಆಪ್ಷನ್ ಇದೆ ನೋಡಿ. ಇನ್ಸ್ಟಾಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇನ್ಸ್ಟಾಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದ ನಂತರ ಅಲ್ಲೇ ಓಪನ್ ಅಂತ ಆಪ್ಷನ್ ಬರುತ್ತೆ. ಓಪನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಓಪನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ UMANG App ಬಹಳ ಸುಂದರವಾಗಿ ಓಪನ್ ಆಗುತ್ತೆ ನೋಡಿ. ಈ ತರ ಚಂದ ಓಪನ್ ಆಗುತ್ತೆ. ಓಪನ್ ಆದ ನಂತರ ನಿಮಗೆ ಲೊಕೇಶನ್ ಪರ್ಮಿಷನ್ ಕೇಳುತ್ತೆ. ಅಲ್ಲಿ ನೀವು ವೈಲ್ ಯೂಸಿಂಗ್ this app ಅಂತ ಕೊಡಿ. ಆನಂತರ ನೋಟಿಫಿಕೇಶನ್ ಅಲೋ ಮಾಡಬೇಕಂತ ಕೇಳುತ್ತೆ. ಎಲೋ ಬೇಕಾದರೆ ಎಲೋ ಕೊಡ್ಬೋದು ಅಥವಾ don't allow ಅಂತ ಕೊಡಿ. ಓಕೆ, ಈಗ ನೀವು UMANG App ನ ಇಂಟರ್ಫೇಸ್ ನೋಡ್ಬೋದು. ಈ ತರ ಇರುತ್ತೆ UMANG App ನ ಇಂಟರ್ಫೇಸ್. ಇಲ್ಲಿ ಮೇಲ್ಭಾಗದಲ್ಲಿ ಸರ್ಚ್ ಅಂತ ಆಪ್ಷನ್ ಇದೆ ನೋಡಿ. ಅಲ್ಲಿ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗಲೇ ಕೆಳಗೆ ನೀವು ನೋಡುದಾದ್ರೆ ಈ ಸರ್ಚ್ ಬಾರ್ನ ಸರ್ಚ್ ಬಾರ್ ಕ್ಲಿಕ್ ಮಾಡಿದ ನಂತರ ಸರ್ಚ್ ಬಾರ್ನ ಕೆಳಗೆ ನೀವು ನೋಡುದಾದ್ರೆ ಅಲ್ಲಿ ನಿಮಗೆ ವ್ಯೂ ಪಾಸ್ಬುಕ್ ಅಂತ ಆಪ್ಷನ್ ಇದೆ. ಬ್ರಾಕೆಟ್ ಅಲ್ಲಿ ಇ ಪಿ ಎಫ್ ಒ ಅಂತ ಬರ್ತಿದೆ ನೋಡಿ, ಅದನ್ನು ಕ್ಲಿಕ್ ಮಾಡಬಹುದು. ಅಥವಾ ಕೆಳಗೆ ಹೋದ್ರೆ ಅಲ್ಲಿ ನಿಮಗೆ ಇ ಪಿ ಎಫ್ ಒ ಅಂತ ಬರ್ತಿದೆ. E P F O office ಅಂತ, ಆಫೀಸ್ ಅದು ಇ ಪಿ ಎಫ್ ಒ ಅಂತ ಬರ್ದಿದೆ ನೋಡಿ. ಅಲ್ಲಿ ಇ ಪಿ ಎಫ್ ಮೇಲೆ ಕ್ಲಿಕ್ ಮಾಡಿ. ಇ ಪಿ ಎಫ್ ಕ್ಲಿಕ್ ಮಾಡಿದಾಗ ಈ ತರ ಬರುತ್ತೆ, ಪೇಜ್ ಓಪನ್ ಆಗಿ ಬರುತ್ತೆ. ಅಲ್ಲಿ ಕೂಡ ವ್ಯೂ ಪಾಸ್ಬುಕ್ ಅಂತ ಇದೆ. ವ್ಯೂ ಪಾಸ್ಬುಕ್ ಅಥವಾ ಇ ಪಿ ಎಫ್ ಒ ಅಂತ ತೋರಿಸ್ತಾ ಇಲ್ಲ ಅಂದ್ರೆ ನೀವು ವ್ಯೂ ಪಾಸ್ಬುಕ್ ಅಂತ ಸರ್ಚ್ ಮಾಡಿ ಅಥವಾ ಇ ಪಿ ಎಫ್ ಒ ಅಂತ ಸರ್ಚ್ ಮಾಡಿ. ವ್ಯೂ ಪಾಸ್ಬುಕ್ ಮೇಲೆ ಕ್ಲಿಕ್ ಮಾಡಿದಾಗಲೂ ಅಥವಾ ನೀವು ಇ ಪಿ ಎಫ್ ಒ ಅನ್ನು ಕ್ಲಿಕ್ ಮಾಡಿ ವ್ಯೂ ಪಾಸ್ಬುಕ್ ಮೇಲೆ ಕ್ಲಿಕ್ ಮಾಡಿದಾಗಲೂ ನಿಮಗೆ ಲಾಗಿನ್ ಮಾಡಬೇಕಾಗುತ್ತೆ UMANG App ಅನ್ನು. ಅದಕ್ಕೆ ನೀವು ಗೆಟ್ ಸ್ಟಾರ್ಟೆಡ್ ಅಂತ ಕೊಡಿ. ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಲಾಗಿನ್ ಮಾಡುವಂತಹ ಪೇಜ್ ಓಪನ್ ಆಗಿ ಬರುತ್ತೆ. ಅಲ್ಲಿ ನೀವು ನೋಡೋದಾದ್ರೆ ನಿಮಗೆ ಆಲ್ರೆಡಿ ನೀವು UMANG App ನಲ್ಲಿ ರಿಜಿಸ್ಟರ್ ಆಗಿದ್ದೀರಿ ಅಂದ್ರೆ ನೀವೇನ್ ಮಾಡಬೇಕು, ನಿಮ್ಮ ಮೊಬೈಲ್ ನಂಬರ್ ನಂತರ ಎಂ ಪಿನ್ ಅನ್ನು ಟೈಪ್ ಮಾಡಿ ಟಿಕ್ ಮಾಡಿ. ಅಲ್ಲಿ ಬ್ರಾಕೆಟ್ ಅಲ್ಲಿ ಟಿಕ್ ಮಾಡುವಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಟಿಕ್ ಮಾಡಿ. ಟಿಕ್ ಮಾಡಿದ ನಂತರ ಲಾಗಿನ್ ಮಾಡಿ. ಇನ್ನು ಎಂ ಪಿನ್ ಇಲ್ಲ ಅಂದ್ರೆ ಮೊಬೈಲ್ ನಂಬರ್ ಕೊಡಿ, ಟಿಕ್ ಮಾಡಿ. ನಂತರ login with O T P ಅಂತ ಕೊಟ್ಟು ಒ ಟಿ ಪಿಯನ್ನು ಸ್ವೀಕರಿಸಿ ನೀವೇನ್ ಮಾಡ್ಬೋದು, ಲಾಗಿನ್ ಮಾಡ್ಬೋದು.
ನೀವೀಗ ಆಲ್ರೆಡಿ ಹೊಸಬ್ರಾಗಿದ್ದೀರಿ, ರಿಜಿಸ್ಟರ್ ಆಗಿಲ್ಲ ಅಂದರೆ ಅದರ ಕೆಳಗೆ ನಿಮಗೆ ನ್ಯೂ ಯೂಸರ್ ಅಂತಿದೆ ನೋಡಿ, ರಿಜಿಸ್ಟರ್ here ಅಂತ ಕೊಟ್ಟಿದ್ದಾರೆ. ಅಲ್ಲಿ ರಿಜಿಸ್ಟರ್ here ಮೇಲೆ ಕ್ಲಿಕ್ ಮಾಡಿ. ರಿಜಿಸ್ಟರ್ here ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಮತ್ತೊಂದು ಪೇಜ್ ಓಪನ್ ಆಗಿ ಬರುತ್ತೆ. ಅಲ್ಲಿ ನೀವು ನಿಮ್ಮ ಮೊಬೈಲ್ ನಂಬರ್ ಟೈಪ್ ಮಾಡಬೇಕು. ನಂತರ ಸ್ಟೇಟ್ ಯಾವುದಂತ ಟೈಪ್ ಮಾಡಬೇಕು, ಸೆಲೆಕ್ಟ್ ಮಾಡಬೇಕು. ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿ. ನಂತರ ಟಿಕ್ ಮಾಡಬೇಕು. ಟಿಕ್ ಮಾಡಿ. ಟಿಕ್ ಮಾಡಿ ಆದ ನಂತರ ನೀವು ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ. ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದಾಗ ನಿಮ್ಮ ನೀವು ಕೊಟ್ಟಂತಹ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಅಲೋ ಮಾಡಿ ಅಥವಾ ಮೆಸೇಜ್ ನೋಡಿ ಒ ಟಿ ಪಿಯನ್ನು ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ವೆರಿಫೈ ಮಾಡಿ. ವೆರಿಫೈ ಆದರೆ ಆಗ ನೀವು ನೋಡ್ಬೋದು ಲಾಗಿನ್ ಅಂತ ಬರ್ತಾ ಇದೆ ನೋಡಿ. ಈ ಥರ ಲಾಗಿನ್ ಆಗುತ್ತೆ. ಲಾಗಿನ್ ಆದಾಗ U A N number U A N number ಬರೀಲಿಕ್ಕೆ ಒಂದು ಪೇಜ್ ಓಪನ್ ಆಗಿ ಬರುತ್ತೆ. ನೀವು ಲಾಗಿನ್ ನಿಮಗೆ ನೀವು ಆಲ್ರೆಡಿ you UMANG ಆ್ಯಪನ್ನು ಯೂಸ್ ಮಾಡ್ತಾ ಇದ್ದು ನೀವು ಲಾಗಿನ್ ಮಾಡಿದಾಗ ಅಥವಾ login with O T P ಅಂತ ಕೊಟ್ಟಾಗಲೂ, ರಿಜಿಸ್ಟರ್ ಮಾಡಿ ಲಾಗಿನ್ ಮಾಡಿದಾಗಲೂ ನಿಮಗೆ ಯು ಎ ಎನ್ ಅಂತ ಒಂದು ಪೇಜ್ ಓಪನ್ ಆಗಿ ಬರುತ್ತೆ ನೋಡಿ. ಅಲ್ಲಿ ನೀವು U A N number U A N ನಂಬರನ್ನು ಬರಿಬೇಕು. ಹನ್ನೆರಡು ಅಂಕೆಯ ಯು ಎ ಎನ್ ನಂಬರನ್ನು ಬರೀರಿ. ಯು ಎ ಎನ್ ನಂಬರನ್ನು ಹೇಗೆ ಫೈಂಡ್ ಔಟ್ ಮಾಡೋದಂತ ನಾವು ವಿಡಿಯೋ ಮಾಡಿದ್ದೇವೆ. ಕಮೆಂಟ್ ಮಾಡೋದಾದ್ರೆ ನಾವು ವಿಡಿಯೋ ಲಿಂಕನ್ನು ಕಳುಹಿಸಿಕೊಡ್ತೀವಿ. ಅದರೊಂದಿಗೆ ನೀವು ಸಬ್ಮಿಟ್ ಮಾಡಿದಾಗ ಇನ್ವ್ಯಾಲಿಡ್ ಯು ಎ ಎನ್ ಅಂತ ಬರ್ತಾ ಇದ್ರೆ ನಿಮ್ಮ U A N number activate ಆಗಿಲ್ಲ ಅಂತ. ಯು ಎ ಎನ್ ನಂಬರನ್ನು ಆಕ್ಟಿವೇಟ್ ಮಾಡೋದು ಹೇಗೆ ಅಂತ ಕೂಡ ನಾವು ವಿಡಿಯೋ ಮಾಡಿದ್ದೇವೆ. ಅದು ನೀವು activate U A N number ಅಂತ ಕಮೆಂಟ್ ಮಾಡೋದಾದರೆ ಲಿಂಕ್ ಕಳುಹಿಸಿಕೊಡ್ತೀವಿ. U A N number activate ಇದೆ ಅಂದರೆ ಆಗ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟಾಗ ನಿಮ್ಮ U A N number register ಆಗಿರುವಂತಹ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿಯನ್ನು ಟೈಪ್ ಮಾಡಿಕೊಡಿ. ಎಲ್ಲೋ ಕೊಟ್ಟ ನಂತರ ಒ ಟಿ ಪಿಯನ್ನು ಟೈಪ್ ಮಾಡಿಕೊಡಿ. ಟೈಪ್ ಮಾಡಿದಾಗ ಅಥವಾ ಆಲ್ರೆಡಿ ಆಟೋಮೆಟಿಕ್ ಆಗಿ ಒ ಟಿ ಪಿ ಜನರೇಟ್ ಆಗುತ್ತೆ. ವೆರಿಫೈ ಅಂತ ಕೊಡಿ. ವೆರಿಫೈ ಕೊಟ್ಟ ನಂತರ ನಿಮಗೆ ಮೆಂಬರ್ I D select ಮಾಡಬೇಕು. ನೀವು ಒಂದು ಕಂಪನಿಯಲ್ಲಿ ಮಾತ್ರ ಉದ್ಯೋಗಿಯಾಗಿದ್ದೀರಿ ಅಂದರೆ ಆ ಮೆಂಬರ್ I ಡಿಯನ್ನು ಸೆಲೆಕ್ಟ್ ಮಾಡಿ. ಆಗ ನಿಮಗೆ P F passbook open ಆಗಿ ಬರುತ್ತೆ. ಇನ್ನು ಎರಡು ಅಥವಾ ಮೂರು ಕಂಪನಿಯಲ್ಲಿ ನೀವು ಕೆಲಸ ಮಾಡ್ತಿದ್ದೀರಿ ಅಂದರೆ ಅಲ್ಲಿ ಎರಡು ಮೂರು ಮೆಂಬರ್ I D ಇರುತ್ತೆ. ನೀವು ಯಾವ ಪಿ ಎಫ್ ಬ್ಯಾಲೆನ್ಸನ್ನು ಚೆಕ್ ಮಾಡಲಿಕ್ಕೆ ನೋಡ್ತಾ ಇದ್ದೀರಿ ಆ ಮೆಂಬರ್ I ಡಿಯನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಪಿ ಎಫ್ ಪಾಸ್ಬುಕ್ ಓಪನ್ ಆಗಿ ಬರುತ್ತೆ. ಅದರಲ್ಲಿ ನೀವು employee share, employer share, pension contribution, ಎಷ್ಟೆಲ್ಲ ಹಣ ಕಟ್ಟಾಗಿದೆ, ಎಷ್ಟೆಲ್ಲ ಹಣ ಬಂದಿದೆ ಮತ್ತು ಈಗ ಎಷ್ಟು ಟೋಟಲ್ ಆಗಿ ಹಣ ಇದೆ ಸಂಪೂರ್ಣ ವಿಷಯವನ್ನು ನೀವು ಪಿ ಎಫ್ ಸಂಬಂಧಿತ ಹಲವಾರು ವಿಷಯಗಳನ್ನು ಪಿ ಎಫ್ ಪಾಸ್ಬುಕ್ನಿಂದ ಪಡೆಯಬಹುದು. ಅಲ್ಲೇ ಮೇಲೆ ಡೌನ್ಲೋಡ್ ಆಪ್ಷನ್ ಇರುತ್ತೆ ನೋಡಿ, ಆ ಡೌನ್ಲೋಡ್ ಆಪ್ಷನ್ ಅನ್ನು ಕ್ಲಿಕ್ ಮಾಡಿ ನೀವು ಪಿ ಎಫ್ ಪಾಸ್ಬುಕ್ ಅನ್ನು ಡೌನ್ಲೋಡ್ ಮಾಡಬಹುದಾಗಿದೆ. UMANG App ನಲ್ಲಿ ಮಾತ್ರವಲ್ಲ, E P F O portal ನಲ್ಲಿ ನೀವು ಪಿ ಎಫ್ ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡಬಹುದು. ಅದು ನಾವು ವಿಡಿಯೋ ಮಾಡಿದ್ದೇವೆ. ಆದ ನಂತರ ನೀವು ಎಸ್ ಎಂ ಎಸ್ ಮೂಲಕ ನಿಮ್ಮ ಪಿ ಎಫ್ ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡಬಹುದು. ಮಿಸ್ಡ್ ಕಾಲ್ ಮೂಲಕವೂ P S P F balance ಅನ್ನು ಚೆಕ್ ಮಾಡಬಹುದು. ಎಸ್ ಎಂ ಎಸ್ ಮೂಲಕ ಪಿ ಎಫ್ ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡಲು ನಾವಿಲ್ಲಿ ಫಾರ್ಮ್ಯಾಟ್ ತೋರಿಸ್ತಾ ಇದ್ದೇವೆ. ಅರ್ಥ ಆಗಿಲ್ಲ ಅಂದ್ರೆ ಬೇರೆ ವಿಡಿಯೋ ಮಾಡಿದ್ದೇವೆ, ನೀವು ಕಮೆಂಟ್ ಮಾಡೋದಾದ್ರೆ ತಿಳಿಸಿಕೊಡ್ತೀವಿ. ಈ ಫಾರ್ಮ್ಯಾಟ್ ಅಲ್ಲಿ ಯು ಬರಿಬೇಕು, ಎಸ್ ಎಂ ಎಸ್ ಬರಿಬೇಕು. ನಂತರ ಇಲ್ಲಿ ಕಾಣುವಂತಹ ನಂಬರಿಗೆ ಮೆಸೇಜ್ ಕಳಿಸಬೇಕು. ಆಗ ನಿಮಗೆ P F P F balance ಬರುತ್ತೆ, ಮೆಸೇಜ್ ಆಗಿ ಬರುತ್ತೆ. ಅಥವಾ ಈಗ ಕಾಣುವಂತಹ ಎರಡನೇದಾಗಿ ಕಾಣುವಂತಹ ನಂಬರಿಗೆ ಮಿಸ್ಡ್ ಕಾಲ್ ಕೊಡಿ. ಈ ಮಿಸ್ಡ್ ಕಾಲ್ ಕೊಡುವ ಮೂಲಕ ನೀವು ನಿಮ್ಮ ಪಿ ಎಫ್ ಬ್ಯಾಲೆನ್ಸ್ ಅನ್ನು ಮೆಸೇಜ್ ಮೂಲಕ ಪಡೆಯಬಹುದಾಗಿದೆ. ಇದೇ ರೀತಿ ನಿಮ್ಮ ಪಿ ಎಫ್ ಬ್ಯಾಲೆನ್ಸ್ ಅನ್ನು ನೀವು ಬಹಳ ಸುಲಭವಾಗಿ ಪಡೆಯಬಹುದು. ಕಂಡೀಷನ್ ಏನಂತ ಅಂದ್ರೆ U A N number activate ಆಗಿರಬೇಕು, U A N number register ಆಗಿರುವಂತಹ ಮೊಬೈಲ್ ನಂಬರ್ ಇರಬೇಕು. ನೀವು ಎಸ್ ಎಂ ಎಸ್ ಮಾಡುವುದು ಮತ್ತು ಮಿಸ್ಡ್ ಕಾಲ್ ಕೊಡೋದು U A N number register ಆಗಿರುವಂತಹ ಮೊಬೈಲ್ನಿಂದ ಆಗಿರಬೇಕು. ನೀವಿನ್ನು Chanchal Media ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ, ವಿಡಿಯೋ ಲೈಕ್ ಮಾಡಿ. ಧನ್ಯವಾದಗಳು.